ತೃಪ್ತಿ ಹೊಂದಿ ರತ್ನಸಾರ ಎಂಬ ಪಟ್ಟಣದ ರಾಜನಿಗೆ ಸ್ವಪ್ನದ ಮೂಲಕ ಕಾಣಿಸಿಕೊಂಡು, ನೀನು ಎರಡು ಜನ ವ್ಯಾಪಾರಿಗಳನ್ನ ಕಳ್ಳರೆಂಬುದಾಗಿ ಸೆರೆಮನೆಗೆ ಹಾಕಿಸಿದ್ದಿ, ಅವರು ಕಳ್ಳರಲ್ಲ, ನನ್ನ ಶಾಪದ ಪ್ರಭಾವದಿಂದ ಅವರಿಗೆ ಆ ರೀತಿ ಸ್ಥಿತಿ ಬಂದಿದೆ, ಅವರನ್ನ ಈ ಕೂಡಲೇ ಬಿಟ್ಟು ಬಿಡು ಅಂತ ಹೇಳಿದಾಗ ರಾಜ ಸ್ವಪ್ನದ ವೃತ್ತಾಂತದಿಂದ ವಿದ್ವಾಂಸರನ್ನು ಚರ್ಚೆಯನ್ನು ಮಾಡಿ ಆ ವ್ಯಾಪಾರಿಗಳು ಕಳ್ಳರಲ್ಲ ಎಂಬುದಾಗಿ ತೀರ್ಮಾನ ಮಾಡಿ ಅವರನ್ನು ಸೆರೆಮನೆಯಿಂದ ಬಿಡಿಸಿ ಅವರ ಸಂಕೋಲೆಗಳನ್ನೆಲ್ಲ ತೆಗೆಸಿ ವಸ್ತ್ರ ಆಭರಣಗಳಿಂದ ಅವರನ್ನು ಅಲಂಕಾರ ಮಾಡಿ ಅವರ ಹತ್ರ ತಾನೆ ಎಂಬಲ್ಲಿಗೆ ಮೂರನೇ ಅಧ್ಯಾಯ ಸಮಾಪ್ತಿಯಾಗುತ್ತೆ. ಸತ್ಯಾಸ್ವಂತು ಯಜಮಾನಸ್ಯ ಕಾಮಾಃ. ತಸ್ಯ ಜಾವಾಯಿತ ಲಕ್ಷ್ಮೀ ಸಮಯ ಸತ್ಯನಾರಾಯಣ ಸ್ವಾಮಿ ನಿಮ್ಮ ನೈವೇ ಐಸಲ ಕೈ ಓಂ ಪ್ರಾಣಾಯ ಸ್ವಾಹ.
ಇಲ್ಲ. ಹನ್ನೊಂದುವರೆಗೆ.
ಓಂ ರಾಮಚ ಹನ್ಯೇ
ಐದರಿಂದ ಹನ್ನೊಂದುವರೆಗೆ. ಅಯ್ಯೋ, ಹನ್ನೊಂದುವರೆಯಿಂದ ಒಂದು ಗಂಟೆ.
ವಾಗ್ಚಾರತ್ವೇನ ಜನಾ ಭವತಿ ವಾಕ್ಮಾತಾ ಸಂವತ್ಸರಃ ಪಾಂ ಸಮರ್ಪಯಾಮಿ ಸಾಧು ಧಾರಯಾಮಿ ದೇವತಾರಕ್ಷಾಂ ಶಿರಸಾ ನಿಗ್ರಹಾಮಿ ಮತ್ಸ್ಯಂದಾನೇನ ಸಮರೇಣ ರಕ್ಷ ಬೇಕು ಅಂತ ಯೋಚನೆ ಮಾಡಿದಂತಹ ಭಗವಂತ ಒಬ್ಬ ಸನ್ಯಾಸಿಯ ವೇಷದಲ್ಲಿ ಇವರ ಎದುರಿಗೆ ಕಾಣಿಸಿಕೊಳ್ತಾನೆ.
ವಾಲ್ಮೀಕಿ ರಾಮಾಯಣ ಮೂರು ವಾಲ್ಯೂಮ್ ಇದೆ. ಅದು ಸಾವಿರ ರೂಪಾಯಿ ಅದು ತಗೊಂಡು ಒಂದು. ಇದು ನೆಕ್ಸ್ಟು ತಿಂಗಳು
ಆಗ ಈ ವ್ಯಾಪಾರಿಗಳು ಇದ್ದೀರಿ ಅಂತ ಹೇಳಿ ಪ್ರಶ್ನೆಯನ್ನು ಮಾಡಿದಾಗ ಆಗ ಈ ವ್ಯಾಪಾರಿಗಳು ಸನ್ಯಾಸಿ ನೋಡಿ ಅಪಹಾಸ್ಯ ಮಾಡ್ತಾರೆ, ಸುಳ್ಳನ್ನು ಹೇಳ್ತಾರೆ, ಹಡಗಿನಲ್ಲಿ ಏನೂ ಇಲ್ಲ, ಕೇವಲ ಎಲೆ ಮತ್ತು ಬಳ್ಳಿಗಳನ್ನು ಹಾಕಿಕೊಂಡು ವ್ಯಾಪಾರ ಮಾಡಿಕೊಂಡು ಹೋಗ್ತಾ ಇದ್ದೇವೆ.
ಏನು ವಿಡಿಯೋ ಇದೆಯಾ?
ಹಲೋ ಸ್ಮೈಲ್, ಊಟ ಚೆನ್ನಾಗಿದ್ಯಾ? ಹಾ, ಹೇಗಿದೆ ಊಟ? ನಿಧಾನಕ್ಕೆ ಆರಾಮಾಗಿ ಊಟ ಮಾಡಿ. ಸರೋಜಮ್ಮ ಮಾಡಿಸಿದ್ದಾರೆ ಊಟ. ಹಲೋ ಆಂಟಿ, ಇಲ್ಲಿ ಇನ್ನೊಂದ್ಸರಿ ಹಾಯ್. ಇಲ್ಲ, ಬರ್ತಿಲ್ಲ ಆಂಟಿ, ನೀವು ಬೇಡವಾ? ನಾನು ತೆಗ್ದೆ ಬಿಡಿ.